ಸ್ನೇಹಿತರೆ, ಬಾರ್ಕೂರಲ್ಲಿ ಪಟಾಕಿ ಬೇಕಂದ್ರೆ ಸ್ನೇಹ ಬಾರ್ ಎದುರೇ ಬರ್ಬೇಕು ನೀವೆಲ್ಲ. ಹಾಂ
ಹಾ ಒಡೆಯ ನಮಸ್ಕಾರ.
ಹಾಂ ನಮಸ್ಕಾರ.
ಸಾರಿ ಫ್ರೀ ಇತ್ತಕ್ಕ.
ಯಾವ್ದು
ಒಂದ್ ಸಾವಿರದ ಮೇಲೆ ಐಟಮಿಗೆ, ಒಂದ್ ಸಾವಿರದ ಮೇಲೆ ಐಟಮಿಗೆ ಸಾರಿ ಇಲ್ಲೆಲ್ಲ ಗ್ರೀನ್.
ಸರಿಯಾ? ಹ್ಞೂ, ಮತ್ತೆಂತ ಇತ್ತು ಆಫರ್?
ಅದು ಎರಡುವರೆ ಸಾವಿರದ ಮೇಲೆ ಐಟಮಿಗೆ, ಇದು ಮೂರುವರೆ ಸಾವಿರದ ಮೇಲೆ ಐಟಮ್ಸ್.
ಹಾಂ, ಹೌದಾ? ಅದು ಸಾವಿರದ ಆರುನೂರಿಗ?
ಕ್ವಾಲಿಟಿ ಒಂದು ಒಂದ್ ಸಾವಿರದ ಮೇಲೆ ಅದು
ಒಂದು ಸಾವಿರ. ಹಂಗಾರೆ ಎರಡು ಬಾಕ್ಸ್ ಕೊಡಿ. ಇದೆ ಅಂತ ಇದೆ ಗಿಟಾರ್
ಅದು ದುರ್ಸ್ತಾರೆ.
ಹಿಡ್ಕ ನೋಡಿ ಸ್ನೇಹಿತರೆ, ಇಲ್ಲಿ ಗಿಟಾರ್ ಇದೆ.
ಎಂಟುನೂರ ನಲ್ವತ್ತು.
ಗಿಟಾರ್ ಎಂತ ಇದೆ ಇದ್ರೊಳಗೆ? ಎಂತ ಇತ್ತು?
ಅದರೊಳಗೆ ಎಂತಿಲ್ಲ, ಅದು ಹಿಡ್ಕಂಬ
ಟಿಕ್ ಟಾಕಾ?
ಹಿಡ್ಕ ಮೇಲಿಂದ ಹಾರುತ್ತೆ.
ಒಂದೊಂದ್ಸಲ ಒಂದು
ಹಿಡ್ಕಂಬ ಇದು ದುರ್ಸ್ತಾರೆ ಹರ.
ಹಾರುದದ? ಓ ಹಂಗೆ. ಮತ್ತೆ ಎಂತ ಐತಿ? ಇದೆಂತ ಸಣ್ಣ ಸಣ್ಣದು
ಅದಕ್ಕೆ ಅದು ತೆಗಿಬೇಡಿ ಅದು.
ಅದು ಇದು ಚಿರ್ಚಿರಿ
ಚಾಕ್ಲೇಟ್ ಗಣಗಿತ್ತು
ನೀವು ಒಂದ್ಸಲ ಓಪನ್ ಮಾಡಿ ಕಾಣ್ಬೇಡಿ
ಅಂತ
ಇರ್ತೀರಿ.
ಮಾರ್ರೆ.
ಚಿಕ್ಕ ದುರ್ಸ್ತಾರೆ.
ಹಾಗೆ ಕಾಣಿ ಅಡಿಗೆ ಓಪನ್ ಮಾಡಿ ಇಟ್ಟಾಗ ಆ ಒಳಗೆ ತಪ್ಪಟೆ ಎಳೆದಿಟ್ಟು
ಚಿರ್ಚಿರ ಅಂತ. ಹೌದೆಂತ ಹಾವಿನ ಮಾತ್ರೆ ಇದೆ?
ಯಾವುದು ಅದು?
ಅದು ಯಾರಿಗೂ ಕೂಡ ಉಪಯೋಗ ಓಪನ್ ಮಾಡಿ ಕಾಣಿ.
ಪಾಪ್ ನೆನಪು ಕೊಟ್ಟು
ರಗಳೆ ಆಯ್ತು.
ನಾಲ್ಕು ಕುಟ್ಟುದ ಇದೆ. ಹಾವಿನ ಮಾತ್ರೆ ಐತಾ?
ಅವನ ಮಾತ್ರ ಇಲ್ಲ.
ಒಂದು ನಿಮಿಷ,
ಜ್ವರದ ಮಾತ್ರೆ ಐತಾ? ಇದೆಂತ ಮಾರ್ರೆ?
ಬಾಂಬ್.
ಹೊಟ್ಟೆ ಅಂತ
ಬಾಂಬಾ ಅದು ಬೇಡ ಮರೆ.
ಹಾಂ
ಇದು ಬಾಕ್ಸ್ ಬೇಕು.
ಹೊಟ್ಟೆ ಇದೇ ಹೆಂಗೆ ಹೊಟ್ಟೆ ಇದು?
ಹಾಂ, ಒಟ್ಟು ಗೊತ್ತಿಲ್ಲ. ಫಸ್ಟ್ ಒಂದು
ಫಸ್ಟ್ ಬಂದ. ಓ
ಇದು
ಇದೆ ಇದೆ
ನೂರೈವತ್ತು.
ದುರ್ಸು ದುರ್ಸು
ತೌಸಂಡ್ ಒನ್ ಟ್ವೆಂಟಿ
ಅಣ್ಣ. ಮತ್ತೆ ಎಂತ ಇತ್ತು ಬೇರೆ? ಎಂತ ಸ್ಪೆಷಲ್ ಪಟಾಕಿ ಅಂತ ಇತ್ತು?
ಮುನ್ನೂರೈವತ್ತು.
ಸ್ಪೆಷಲಿ ಟ್ಯಾಂಕ್
ಎಂಥದ್ದು
ಐದು
ಇದೆಂತ ಯುದ್ಧ ಮಾಡೋಕೆ ಎಂತ ಮಾರ್ರೆ?
ಮಿಲಿಟ್ರಿ ಅದು.
ಹೆಂಗಿದು ಒಟ್ಟುದು?
ಹುಟ್ಟುದಲ್ಲ ಇದು ಇದು ಮುಂದೆ ಬೆಂಕಿ ಬರ್ತಿರೋದು.
ಹಾರ್ಸು ಹಾ.
ಹ್ಞೂ, ಒಂದು ಹತ್ತು
ಓ, ಇದ್ರ ಒಂದೊಂದು ಹೊಡ್ಸುದ ಇದ್ರಂಗಿಟ್ಟ?
ಹಾಂ,
ಯಾವ ಪಟಾಕಿ ಬೇಕಾದ್ರೆ ಹಾಕ್ಲಕ್ಕ?
ಯಾವ ಪಟಿಕೆ ಅಲ್ಲ, ಅದು ಅಲ್ಲಿ ಕೊಟ್ಟಿರೋದು ನಾವು.
ಒಂದು ಪಟಾಕಿ?
ಹ್ಞೂ,
ಓ, ಒಂದು ವರ್ಷಕ್ಕೆ ಟ್ಯಾಂಕರ ಮಾರ.
ಇದು
ಇದು ಬೇಡ ಸದ್ಯ.
ಮುನ್ನೂರೈವತ್ತು.
ಒಳ್ಳೇದು ಮಾರ ಟ್ಯಾಂಕರ್. ಬನ್ನಿ ಬನ್ನಿ ಬನ್ನಿ, ಪಟಾಕಿ ಯಾವ್ದು ಬೇಕು ಹೇಳಿ. ರಾಕೆಟ್ ಇದೆ, ತುರ್ಸಿ ಇದೆ. ಅಣ್ಣ ಇದೆಷ್ಟು?
ಒಟ್ಟಿಗೆ ಒಂದೊಂದೆಯಾ?
ಹಾ,
ಮುನ್ನೂರೈವತ್ತು ಹನ್ನೆರಡು ಸಾವಿರ
ಇದೆರಡು ತಕೊಂಬ.
ಅಲ್ಲ, ಒಟ್ಟಿಗೆ ಹಬ್ಬದ ಒಂದೊಂದು ಒಂದೊಂದೇ ಎಷ್ಟು?
ಒಂದೊಂದೇ.
ಒಂದೊಂದೇ ಅಲ್ಲ. ಇವರೇ ಇದಕ್ಕೆ ಎಷ್ಟು?
ಸೀರೆ ಸೀರೆ ಅದು ಒಂದ್ ಸಾವಿರ, ಅದು ಎರಡುವರೆ ಸಾವಿರ, ಅದು ಮೂರ್ ಸಾವಿರ ಸೀರೆ.
ಹ್ಮ್
ಯಾವ್ದು ಬೇಕು ಹೇಳಿ?
ಅಲ್ಲ, ಇದು ಓಪನ್ ಮಾಡಿ ಓಪನ್ ಮಾಡಿ ಇದ್ರೊಳಗೆ ಇತ್ತಲ್ಲ ಬತ್ತಿ ಇತ್ತಲ್ಲ ಹೊರಗೆ ಹೊರಗೆ
ಸೀರೆ ಬೇಕಾದ್ರೆ ಇತ್ತಿಲ್ಲ ನಾಳೆ ಒಂದ್ ಸಾವಿರ.
ಒಂದಾರು ಸೀರೆ.
ತೆಗ್ದೇ ಬಿಟ್ರಿ ಅಲ್ಲ ಮಾರ್ರೆ. ಅದು ವ್ಯಾಲ್ಯೂನೇ ತೆಗ್ದು ಬಿಟ್ರಿ.
ಒಂದು ವಿಷಯ ಗೊತ್ತಾ, ಇದು ನಮ್ ಹೋಲ್ಸೇಲ್ ಅಲ್ಲಿ ಸಿಕ್ಕದ್ದೇ ಆರ್ನೂರು ರೂಪಾಯಿ.
ಹಾಂ
ಅದು ಮೂರುವರೆ ಸಾವಿರ ತಗೊಂಡು ನಾವು ಅದಕ್ಕೆ ರೇಟ್ ಇದೆ, ಹತ್ತು ಸಾವಿರ ಕಮ್ಮಿ.
ಹಾಂ
ಅಂತೂ ಇನ್ನೂರು ರೂಪಾಯಿ ಕಮ್ಮಿ ಅಂತ ಸೀರೆ ಇಲ್ಲಿಯೇ.
ಇಲ್ಲಿ
ಮತ್ತೆ ಎಷ್ಟು ಕಮ್ಮಿ ಅಂದ್ರು
ಬಾಯ್ಸಿಗೆ ಅಂತ ಇಲ್ಲ ಆಫರ್? ಬಾಯ್ಸಿಗೆ ಅವ್ರು ಹೆಂಗಸ್ರಿಗೆ ಮಾತ್ರ.
ಆ? ಅಂದ್ರೆ ಎಂತ ಗೊತ್ತಾ, ಹೆಂಗಸ್ರಿಗೆ ಇಡುದು ಅಂತ ಗೊತ್ತಾ, ಹೆಂಗಸ್ರಿಗೆ ಅಳ್ಕ ಬರ್ತಾರೆ ಮನೆಯವ್ರನ್ನ. ಗಂಡಸ್ರಿಗೆ ಇಟ್ರೆ ಬೇಡ ಬೇಡ, ಒಂದ್ ನೈಂಟಿ ಕೆಜಿ ಇಡಿ ನಮ್ಗಂತೂ.
ಅಲ್ಲೊಬ್ಬ ಬಿದ್ರು ಮಾರ ಬೈಕ್ ಹಂಗೆ. ನಮ್ಗೆ ಇವತ್ತು ಫುಲ್ ಡಿಸ್ಕೌಂಟ್ ಕೊಡಕ್ ನೀವು.
ಆಯ್ತು.
ಆ ನೋಡಿ ಸ್ನೇಹಿತರೆ, ಯಾರಿಗಾರು ಪಟಾಕಿ ಬೇಕಾರೆ ಬಾರ್ಕೂರ್ ಬನ್ನಿ.
ಬಾರ್ಕೂರ್ ಸ್ನೇಹ ಬಾರ ಇದ್ರೆ
ಬಾರ್ಕೂರ್ ಸ್ನೇಹ ಬಾರ್ ಅಲ್ಲಿದೆ ನೋಡಿ. ಕಾಣಿ ಇಷ್ಟಪ್ಪ ಪಟಾಕಿ ಇತ್ತು. ಎಷ್ಟು ದಿನ ಇದ್ರಿ ಇನ್ನ?
ಬುಧವಾರ ತನಕ ಇತ್ತು.
ಬುಧವಾರ ಅಂದ್ರೆ ಎಷ್ಟನೇ ತಾರೀಕು?
ನಾಳೆ ನಾಳೆ ಹೇಳಿದ್ವಿ ಮೂರೇನೋ
ಹ್ಮ್
ಬುಧವಾರದವರೆಗೆ ಇದ್ರಿ ಇಲ್ಲಿ ಪಟಾಕಿ ಅಂಗಡಿ. ನಮ್ದು ಮೂರುವರೆ ಸಾವಿರ ಸೀರೆ, ಈ ಸೀರೆ ಸಿಕ್ಕದ್.
ನಿಂಗ
ಹೇಳಿ ಯಾವ್ದದು?
ಇದು ಅಡಿಲ್ಲ.
ಇದಡ್ಡಿಲ್ಲ.
ಹಾ ಹಾ
ಹಾ, ಯೂಟ್ಯೂಬರಿಗೆ ಮೂರುವರೆ ಸಾವಿರ ಪರ್ಚೇಸಿಗೆ.
ಇಲ್ಕಣ್ ಇಲ್ಕಣ್. ಹಾ
ಹಿಡ್ಕೊ.
ಅಪ್ಪ ಬಾರ್ಕೂರಲ್ಲಿ ಎಲ್ಕೊಂಡ್ರು ಹೂ ಇವತ್ತು ನೋಡಿ ಸ್ನೇಹಿತರೆ, ಎಲ್ಲಿ ನೋಡಿದರಲ್ಲಿ ಹೂ. ಕೈಯಲ್ಲೊಂದು rocket. Happy Diwali, happy Diwali, Diwali. ಏ ಏ ಏ ಏ ಏ. ಅಮ್ಮ ನಿಂಗೆ ಸೀರೆ ತಂದಿದ್ದ?
ನೀ ಸುಮ್ಮನೆ ಆಯ್ಕೋ ಹೋಗ್ತಿದ್ದಿ ಮೊದ್ಲು.
ಅಲ್ಲ ಸೀರೆ ತಂದಿದ್ದು ಬಾ. ಇಲ್ಲ ಬೆಳಗ್ಗೆಯಿಂದ ಹೇಳ್ತಿದ್ದೆ ಅಲ್ಲ,
ಬೆಳಿಗ್ಗೆ ಹೇಳುತ್ತೆ ತಗೋತದಿಲ್ಲ.
ಕಾಣ್ ಸೀರೆ ಇತ್ತು ಕಾಣ್
ನಾವು ಸುದ್ದಿ ಬರ್ತದ ಹೀಗೆ.
ಕಾಣ
ಇದು ಯಾವ ಕಲರ್ ಮಾರಾಯ?
ಕೊಡಮ್ಮ.
ಬೋನ್ ಇದು ಯಾವ? ಇದು ನಿಂದ ನಿಂದ ಇದು ಅಂತ ಕಲರ್
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗಿತ್ತು? ಕಲರ್ ಎಲ್ಲ ಗೊತ್ತಾಗ್ತಿಲ್ಲ ಮತ್ತೆ ನಂಗೆ.
ಅಲ್ಲ, ನಿಂಗೆ ಸೀರೆ ತಗೊಂಬ ಗೊತ್ತಿಲ್ಲ ಅಂದ್ರೆ ಇದು ಅಂತ
ಲೈಗಿತ್ತಾ
ಕಲರ್ ಅಂತದ ಹೆಸರು
ಕಾಣ್, ನೀನ್ ಬೆಳಗ್ಗೆಯಿಂದ ಹೇಳ್ತಿದ್ದೆ ಅಲ್ಲ.
ಹೇಳ್ತಿದ್ದಲ್ಲ, ಕಲರ್ ಕಾಣ.
ಪಟಾಕಿ ಹೊಟ್ಟಿ ಫ್ರೀ ಕೊಟ್ಟದ್ ಮಾರ್ರೆ.
ಇವು ವೈ ಸೀರೆ ತಂದಲ್ಲ.
ಪಟಾಕಿ ಹೊಟ್ಟಿ ಫ್ರೀ ಕೊಟ್ಟದ್ದ.
ಹೌದಾ? ಹೌದಾ ಮತ್ತ ಅದೇ ಕಂಡಿ.
ಬನ್ನಿ ಸ್ನೇಹಿತರೆ, ಮೊದಲು ಒಂದು ಬಾಂಬ್ ಹಿಂಗೆ ಹಿಡ್ಕೊಂಡು ಬಾ.
ಬಾ ಅನ್ನೋದು ಹೇಳೋಕಿಲ್ಲ
ಮತ್ತೆ
ನಾನು, ಇದು ಗೊತ್ತಪ್ಪ ಕ್ಯಾಮರಾ ಮಾಡೋಣ ನಂಗೆ ಗೊತ್ತಪ್ಪ.
ಆಚಮ್ ಬಾಂಬ್ ಅವ ಈಗ ರಾಕೆಟ್ ಬಿಡು, ಇಲ್ಬಾ ರಾಕೆಟ್ ಬಿಡು ಬಾ, ಇಲ್ಬಾ ಇಲ್ಬಾ.
ಹಾ. ತಾಂಗ ತೋಳು.
ಅಲ್ಲ, ಎರಡು ನಿಮಿಷ ವಿಡಿಯೋ ಮಾಡೋಕಿತ್ತ, ಒಂಚೂರು ಇಲ್ಲಿ ಮಾತಾಡ್ಬಾ.
ನೀ ಮಾತಾಡು, ನಂಗೆ ಗೊತ್ತಿಲ್ಲ, ನಾ ಬರ್ತಿಲ್ಲ,
ನಾ ಮಾತಾಡ್. ಹಾ, ಇಲ್ವಾ ಇಲ್ಬಾ, ಇಲ್ಲಿ ಕಾಣ್ ರಾಕೆಟ್ ಬಿಡು ಕಾಣ ರಾಕೆಟ್.
ನಾ ಓದುತ್ತಿ, ನೀ ಮಾತಾಡು.
ಸ್ನೇಹಿತರೆ ರಾಕೆಟ್ ನೋಡಿ ಸ್ನೇಹಿತರೆ. ಈಗ ರಾಕೆಟ್ ಬಿಡೋಣ ಬನ್ನಿ. ಅಪ್ಪಗ ಇಲ್ಲಿ ಕಾಣ ಮನುಷ್ಯ ಹೇಳಿ.
ಅಂತ. ಹಾ, ಅಲ್ಗ ಅಲ್ಗ ಹೋಗ. ಹಾ ಹಾ, ವಯರ್ನಲ್ಲಿ ಬಿದ್ದು ಕಾಂಬೇಡ ನನ್ಗೆ. ಹಾ ಹಾ ಹಾ, ಅಲ್ಕ ಹಾ ಅಲ್ಕ ಕಂಡ್ಯಾ? ಅಲ್ಲ ಹಾಗೆ ಹೋದ್ಮೇಲೆ ಅಲ್ಲ ಹೋದ್ಮೇಲೆ ಮಾಡ್ಬೇಡ. ಹೌದು, ಅವರೆಲ್ಲ ಕಾಣ್ತೈತಂತೆ ಹತ್ತ.
ಇದಕ್ಕೆ ಮರ ಏ ಕಸ ತಗೋ ಕೋಲ್ ಐತಲ್ಲ ಒಂದು ಉಂಡಿ ಕಣಗಿದೆ, ಏನಾಯ್ತು ಅದು?
ಆ ಹೋಗ ಉಂಡಿ.
ಕಸ ತಗೋದು ಹೀಗೆ ಕಸ.
ಆ ಚೊಂಬ ಕೆಳಗಿಡ. ಏಯ್.
ಮೇಲೆ. ಹಾ, ಎಲ್ಲ ಆಯ್ತು ಬಂತು. ಅದೇ ಹಂಗೆ ಎರಡು ಕಿಡದೆ ಹಂಗ.